ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 1-4-2024ರ ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಈ ಜೀವನ ದೇವತೆಗಳಿಗಿಂತಲೂ ಉತ್ತಮವಾಗಿದೆ. ಏಕೆಂದರೆ ಈಗ ನೀವು ರಚಯಿತ ಮತ್ತು ರಚನೆಯನ್ನು ಯಥಾರ್ಥವಾಗಿ ತಿಳಿದುಕೊಂಡು ಆಸ್ತಿಕರಾಗಿದ್ದೀರಿ. ಶಿವ ಭಗವಾನುವಾಚ, ಇದು ಪಾಠಶಾಲೆಯಾಗಿದೆ. ಯಾರ ಪಾಠಶಾಲೆ? ಆತ್ಮಗಳ ಪಾಠಶಾಲೆ. ಇದಂತೂ ಅವಶ್ಯವಾಗಿದೆ. ಆತ್ಮ ಶರೀರವಿಲ್ಲದೆ ಏನನ್ನೂ ಕೇಳಲು ಸಾಧ್ಯವಿಲ್ಲ. ಆತ್ಮಗಳ ಪಾಠಶಾಲೆ ಎಂದ ಮೇಲೆ ಆತ್ಮ ಶರೀರವಿಲ್ಲದೆ ತಿಳಿದುಕೊಳ್ಳಲು ಸಾಧ್ಯವಿಲ್ಲವೆಂದು ತಿಳಿದುಕೊಳ್ಳಬೇಕು. ಅಂದಾಗ ಜೀವಾತ್ಮ ಎಂದು ಕರೆಯಲಾಗ್ತದೆ. ಈಗ ಎಲ್ಲವಂತೂ ಜೀವಾತ್ಮಗಳ ಪಾಠಶಾಲೆಗಳಾಗಿವೆ. ಆದ್ದರಿಂದ ಇದಕ್ಕೆ ಆತ್ಮಗಳ ಪಾಠಶಾಲೆ ಎಂದು ಹೇಳಲಾಗ್ತದೆ. ಮತ್ತೆ ಇಲ್ಲಿ ಪರಮಪಿತ ಪರಮಾತ್ಮನೇ ಬಂದು ಓದಿಸ್ತಾರೆ. ಇದು ಶಾರೀರಿಕ ವಿದ್ಯೆ ಆಗ್ತದೆ, ಇದು ಆತ್ಮಿಕ ವಿದ್ಯೆಯಾಗಿದೆ. ಇದನ್ನು ಬೇಹದ್ದಿನ ತಂದೆ ಬಂದು ಓದಿಸ್ತಾರೆ. ಇದು ಈಶ್ವರೀಯ ವಿಶ್ವವಿದ್ಯಾಲಯವಾಯಿತು. ಭಗವಾನುವಾಚ ಇದೆಯಲ್ಲವೇ? ಇದು ಭಕ್ತಿ ಮಾರ್ಗವಲ್ಲ, ವಿದ್ಯೆಯಾಗಿದೆ. ಶಾಲೆಯಲ್ಲಿ ವಿದ್ಯಾಭ್ಯಾಸವಿರ್ತದೆ, ಭಕ್ತಿ ಗುಡು ಗೋಪುರಗಳಲ್ಲಿರ್ತದೆ. ಈ ಪಾಠಶಾಲೆಯಲ್ಲಿ ಯಾರು ಓದಿಸ್ತಾರೆ? ಭಗವಾನುವಾಚ. ಮತ್ಯಾವುದೇ ಪಾಠಶಾಲೆಯಲ್ಲಿ ಭಗವಾನುವಾಚ ಇರುವುದೇ ಇಲ್ಲ. ಕೇವಲ ಇದೊಂದೇ ಸ್ಥಳದಲ್ಲಿ ಭಗವಾನುವಾಚ ಇದೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಿಗೆ ಜ್ಞಾನಸಾಗರನೆಂದು ಹೇಳಲಾಗ್ತದೆ. ಅವರೇ ಜ್ಞಾನವನ್ನು ಕೊಡ್ತಾರೆ. ಉಳಿದೆಲ್ಲವೂ ಭಕ್ತಿಯಾಗಿದೆ. ಭಕ್ತಿಗಾಗಿ ಅದರಿಂದ ಯಾರ ಸದ್ಗತಿಯಾಗುವುದಿಲ್ಲವೆಂದು ತಂದೆ ತಿಳಿಸಿದ್ದಾರೆ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮನೇ ಆಗಿದ್ದಾರೆ. ಅವರು ಬಂದು ರಾಜಯೋಗ ಕಲಿಸ್ತಾರೆ. ಆತ್ಮ ಶರೀರದ ಮೂಲಕ ಕೇಳ್ತದೆ. ಮತ್ಯಾವುದೇ ಜ್ಞಾನ ಮೊದಲಾದವುಗಳಲ್ಲಿ ಭಗವಾನುವಾಚ ಇರುವುದೇ ಇಲ್ಲ.
ಭಾರತದಲ್ಲಿಯೇ ಶಿವಜಯಂತಿ ಆಚರಿಸಲಾಗ್ತದೆ. ಭಗವಂತನಂತೂ ನಿರಾಕಾರನಾಗಿದ್ದಾರೆ. ಮತ್ತೆ ಶಿವಜಯಂತಿಯನ್ನು ಹೇಗೆ ಆಚರಿಸುತ್ತೀರಿ? ಯಾವಾಗ ಅವರು ಶರೀರದಲ್ಲಿ ಪ್ರವೇಶ ಮಾಡುತ್ತಾರೆಯೋ ಆಗ ಜಯಂತಿ ಆಗ್ತದೆ. ನಾನಂತೂ ಎಂದೂ ಗರ್ಭದಲ್ಲಿ ಪ್ರವೇಶ ಮಾಡುವುದಿಲ್ಲವೆಂದು ತಂದೆ ತಿಳಿಸ್ತಾರೆ. ನೀವೆಲ್ಲರೂ ಗರ್ಭದಲ್ಲಿ ಪ್ರವೇಶ ಮಾಡ್ತೀರಿ, 84 ಜನ್ಮಗಳು ತೆಗೆದುಕೊಳ್ತೀರಿ. ಎಲ್ಲದಕ್ಕಿಂತ ಹೆಚ್ಚಿನ ಜನ್ಮಗಳನ್ನು ಈ ಲಕ್ಷ್ಮೀನಾರಾಯಣರು ತೆಗೆದುಕೊಳ್ತಾರೆ. 84 ಜನ್ಮಗಳನ್ನು ತೆಗೆದುಕೊಂಡ ನಂತರ ಶ್ಯಾಮ ಹಳ್ಳಿಯ ಬಾಲಕನಾಗ್ತಾರೆ. ಲಕ್ಷ್ಮೀನಾರಾಯಣ ಎಂದಾದರೂ ಹೇಳಿ, ರಾಧಾಕೃಷ್ಣ ಎಂದಾದರೂ ಹೇಳಿ, ಬಾಲ್ಯದಲ್ಲಿ ರಾಧಾಕೃಷ್ಣರಾಗಿದ್ದಾರೆ. ಅವರು ಜನ್ಮ ಪಡೀತಾರೆ ಎಂದರೆ ಸ್ವರ್ಗದಲ್ಲಿಯೇ ಪಡೀತಾರೆ. ಅದಕ್ಕೆ ವೈಕುಂಠವೆಂದೂ ಸಹ ಹೇಳಲಾಗ್ತದೆ. ಮೊದಲನೆಯ ಜನ್ಮವೂ ಇವರದ್ದಾಗಿದೆ. 84 ಜನ್ಮಗಳನ್ನು ಅವರೇ ತೆಗೆದುಕೊಳ್ತಾರೆ. ಶ್ಯಾಮ ಮತ್ತು ಸುಂದರ, ಸುಂದರನಿಂದ ಮತ್ತೆ ಶ್ಯಾಮ. ಕೃಷ್ಣ ಎಲ್ಲರಿಗೆ ಪ್ರಿಯನಾಗ್ತಾನೆ. ಕೃಷ್ಣನ ಜನ್ಮವಂತೂ ಹೊಸ ಪ್ರಪಂಚದಲ್ಲಿಯೇ ಆಗ್ತದೆ. ನಂತರ ಪುನರ್ಜನ್ಮಗಳನ್ನು ತೆಗೆದುಕೊಳ್ತಾ ತೆಗೆದುಕೊಳ್ತಾ ಹಳೆಯ ಪ್ರಪಂಚದಲ್ಲಿ ಬಂದು ತಲುಪಿದಾಗ ಶ್ಯಾಮನಾಗ್ತಾನೆ. ಈ ಆಟವೇ ಹೀಗಿದೆ. ಮೊದಲು ಭಾರತ ಸತೋಪ್ರಧಾನ ಸುಂದರವಾಗಿತ್ತು, ಈಗ ಕಪ್ಪಾಗಿದೆ. ತಂದೆ ತಿಳಿಸ್ತಾರೆ, ಇಷ್ಟೆಲ್ಲ ಆತ್ಮಗಳು ನನ್ನ ಮಕ್ಕಳಾಗಿದ್ದೀರಿ. ಈಗ ಎಲ್ಲರೂ ಕಾಮಚಿತೆ ಮೇಲೆ ಕುಳಿತು ಸುಟ್ಟು ಕಪ್ಪಾಗಿದ್ದಾರೆ. ನಾನು ಬಂದು ಎಲ್ಲರನ್ನೂ ಹಿಂತಿರುಗಿ ಕರೆದುಕೊಂಡು ಹೋಗ್ತೇನೆ. ಈ ಸೃಷ್ಟಿಚಕ್ರವೇ ಹೀಗಿದೆ. ಹೂಗಳ ತೋಟವೂ ಮುಳ್ಳುಗಳ ಕಾಡಾಗಿದೆ. ನೀವು ಮಕ್ಕಳು ಎಷ್ಟು ಸುಂದರ ಸ್ವರ್ಗದ ಮಾಲೀಕರಾಗಿದ್ದೀರಿ, ಈಗ ಪುನಃ ಆಗುತ್ತಿದ್ದೀರಿ ಎಂದು ತಂದೆ ತಿಳಿಸ್ತಾರೆ. ಈ ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕರಾಗಿದ್ದರು. ಇವರು 84 ಜನ್ಮಗಳು ತೆಗೆದುಕೊಂಡು ಮತ್ತೆ ಆ ರೀತಿಯಾಗಿದ್ದಾರೆ. ಅರ್ಥಾತ್ ಅವರ ಆತ್ಮ ಈಗ ಓದುತ್ತಿದೆ. ಸತ್ಯಯುಗದಲ್ಲಿ ಅಪಾರ ಸುಖವಿರ್ತದೆ ಎಂದು ನಿಮಗೆ ತಿಳಿದಿದೆ. ಅಲ್ಲಿ ತಂದೆಯನ್ನೆಂದು ನೆನಪು ಮಾಡುವ ಅವಶ್ಯಕತೆಯೇ ಇರೋದಿಲ್ಲ. ದುಃಖದಲ್ಲೆಲ್ಲರೂ ಸ್ಮರಣೆ ಮಾಡ್ತಾರೆ ಎಂದು ಗಾಯನವಿದೆ. ಯಾರ ಸ್ಮರಣೆ ಮಾಡ್ತಾರೆ? ತಂದೆಯ ಸ್ಮರಣೆ ಮಾಡ್ತಾರೆ. ಇಷ್ಟೆಲ್ಲರ ಸ್ಮರಣೆ ಮಾಡಬಾರದು. ಭಕ್ತಿಯಲ್ಲಿ ಅನೇಕರ ಸ್ಮರಣೆ ಮಾಡ್ತಾರೆ, ಅವರಿಗೇನೂ ತಿಳಿದಿಲ್ಲ. ಕೃಷ್ಣ ಯಾವಾಗ ಬಂದನು, ಕೃಷ್ಣ ಯಾರೆಂಬುದೂ ಸಹ ಗೊತ್ತಿಲ್ಲ. ಕೃಷ್ಣ ಮತ್ತು ನಾರಾಯಣನ ಭೇದವನ್ನು ತಿಳಿದಿಲ್ಲ. ಶಿವ ತಂದೆ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ ಮತ್ತು ಅವರ ಕೆಳಗೆ ಬ್ರಹ್ಮ, ವಿಷ್ಣು, ಶಂಕರ, ಅವರನ್ನು ದೇವತೆಗಳೆಂದು ಹೇಳಲಾಗ್ತದೆ. ಮನುಷ್ಯರಂತೂ ಎಲ್ಲರನ್ನೂ ಭಗವಂತನೆಂದು ಹೇಳುತ್ತಿರ್ತಾರೆ, ಇಲ್ಲಿ ಇಲ್ಲವೆಂದರೆ ಸರ್ವವ್ಯಾಪಿ ಎಂದು ಹೇಳ್ತಾರೆ. ಅದಕ್ಕೆ ಮಾಯೆಯ ಪಂಚವಿಕಾರಗಳು ಸರ್ವವ್ಯಾಪಿಯಾಗಿವೆ ಎಂದು ತಂದೆ ತಿಳಿಸ್ತಾರೆ. ಇವು ಪ್ರತಿಯೊಬ್ಬರಲ್ಲಿಯೂ ಇವೆ. ಸತ್ಯಯುಗದಲ್ಲಿ ಯಾವುದೇ ವಿಕಾರವಿರೋದಿಲ್ಲ. ಮುಕ್ತಿಧಾಮದಲ್ಲಿಯೂ ಸಹ ಆತ್ಮಗಳು ಪವಿತ್ರರಾಗಿರ್ತಾರೆ. ಅಪವಿತ್ರತೆಯ ಯಾವುದೇ ಮಾತಿರೋದಿಲ್ಲ. ಅಂದ ಮೇಲೆ ಇದನ್ನು ರಚಯಿತ ತಂದೆಯೇ ಬಂದು ತಮ್ಮ ಪರಿಚಯ ಕೊಡ್ತಾರೆ.
ಆದಿ ಮಧ್ಯ ಅಂತ್ಯದ ರಹಸ್ಯ ತಿಳಿಸ್ತಾರೆ. ಇದರಿಂದ ನೀವು ಆಸ್ತಿಕರಾಗ್ತೀರಿ. ನೀವು ಒಂದೇ ಬಾರಿ ಆಸ್ತಿಕರಾಗ್ತೀರಿ. ನಿಮ್ಮ ಈ ಜೀವನ ದೇವತೆಗಳಿಗಿಂತಲೂ ಉತ್ತಮವಾಗಿದೆ. ಮನುಷ್ಯ ಜೀವನ ದುರ್ಲಭವೆಂದು ಗಾಯನ ಮಾಡ್ತಾರೆ. ಅಂದರೆ ಯಾವಾಗ ಪುರುಷೋತ್ತಮ ಸಂಗಮ ಯುಗ ಬರುತ್ತದೆಯೋ ಆಗ ಜೀವನ ವಜ್ರ ಸಮಾನವಾಗ್ತದೆ. ಲಕ್ಷ್ಮೀನಾರಾಯಣರನ್ನು ವಜ್ರ ಸಮಾನರೆಂದು ಹೇಳೋದಿಲ್ಲ. ನಿಮ್ಮದು ವಜ್ರ ಸಮಾನ ಜನ್ಮವಾಗಿದೆ. ನೀವು ಈಶ್ವರಿಯ ಸಂತಾನರಾಗಿದ್ದೀರಿ. ದೇವತೆಗಳು ದೈವಿ ಸಂತಾನರಾಗಿದ್ದಾರೆ. ಇಲ್ಲಿ ನೀವು ಹೇಳ್ತೀರಿ, ನಾವು ಈಶ್ವರಿಯ ಸಂತಾನರಾಗಿದ್ದೇವೆ, ಈಶ್ವರ ನಮ್ಮ ತಂದೆಯಾಗಿದ್ದಾರೆ, ಅವರು ನಮಗೆ ಓದಿಸ್ತಾರೆ, ಏಕೆಂದರೆ ಜ್ಞಾನ ಸಾಗರನಾಗಿದ್ದಾರಲ್ಲವೇ. ಅವರೇ ರಾಜಯೋಗ ಕಲಿಸ್ತಾರೆ. ಈ ಜ್ಞಾನ ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದೊಂದೇ ಬಾರಿ ಸಿಗ್ತದೆ. ಇದು ಸರ್ವೋತ್ತಮ ಪುರುಷರಾಗುವ ಯುಗವಾಗಿದೆ. ಇದನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ಎಲ್ಲರೂ ಕುಂಭಕರ್ಣನ ಅಂಧಕಾರದ ನಿದ್ರೆಯಲ್ಲಿ ಮಲಗಿದ್ದಾರೆ. ವಿನಾಶವೂ ಸಮ್ಮುಖದಲ್ಲಿ ನಿಂತಿದೆ. ಆದ್ದರಿಂದ ಈಗ ಮಕ್ಕಳು ಯಾರೊಂದಿಗೂ ಸಂಬಂಧವನ್ನು ಇಟ್ಟುಕೊಳ್ಳಬಾರದು. ಅಂತ್ಯದಲ್ಲಿ ಯಾರು ಸ್ತ್ರೀಯನ್ನು ಸ್ಮರಣೆ ಮಾಡಿದರು ಎಂದು ಹೇಳ್ತಾರೆ. ಅಂತ್ಯದಲ್ಲಿ ಶಿವತಂದೆ ಸ್ಮರಣೆ ಮಾಡಿದರೆ ಶ್ರೀನಾರಾಯಣನ ಸಂಬಂಧದಲ್ಲಿ ಬರುತ್ತೀರಿ. ಈ ಏಣಿ ಬಹಳ ಚೆನ್ನಾಗಿದೆ, ನಾವೇ ದೇವತೆಗಳು, ನಾವೇ ಕ್ಷತ್ರಿಯರು ಎಂದು ಬರೆಯಲ್ಪಟ್ಟಿದೆ. ಈ ಸಮಯ ರಾವಣ ರಾಜ್ಯವಾಗಿದೆ. ಈಗ ತಮ್ಮ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಮರೆತು ಅನ್ಯ ಧರ್ಮಗಳಲ್ಲಿ ಸಿಕ್ಕಿಕೊಂಡಿದ್ದಾರೆ. ಈ ಪೂರ್ಣ ಪ್ರಪಂಚವೇ ಲಂಕೆಯಾಗಿದೆ. ಬಾಕಿ ಯಾವುದೇ ಚಿನ್ನದ ಲಂಕೆ ಇರಲಿಲ್ಲ. ನೀವು ತಮಗಿಂತಲೂ ಸಹ ಹೆಚ್ಚಿನದಾಗಿ ನನ್ನ ನಿಂದನೆ ಮಾಡಿದ್ದೀರಿ ಎಂದು ತಂದೆ ತಿಳಿಸ್ತಾರೆ. ನಿಮಗಾಗಿ 84 ಲಕ್ಷ ಜನ್ಮಗಳು ಮತ್ತು ನನ್ನನ್ನು ಕಣ ಕಣದಲ್ಲಿದ್ದಾರೆಂದು ಹೇಳಿದ್ದೀರಿ. ಇಂತಹ ಅಪಕಾರಿಗಳಿಗೂ ಸಹ ನಾನು ಉಪಕಾರ ಮಾಡ್ತೇನೆ. ತಂದೆ ಹೇಳ್ತಾರೆ, ನಿಮ್ಮದೇನೂ ದೋಷವಿಲ್ಲ, ಇದು ನಾಟಕವಾಗಿದೆ. ಸತ್ಯಯುಗದ ಆದಿಯಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೆ ಆಟವಾಗಿದೆ. ಇದು ಸುತ್ತಲೇ ಬೇಕಾಗಿದೆ. ಇದನ್ನು ತಂದೆಯ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ನೀವೆಲ್ಲರೂ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರಿ. ನೀವು ಬ್ರಾಹ್ಮಣರು, ಈಶ್ವರಿಯ ಸಂತಾನರಾಗಿದ್ದೀರಿ. ನೀವು ಈಶ್ವರಿಯ ಪರಿವಾರದಲ್ಲಿ ಕುಳಿತಿದ್ದೀರಿ. ಸತ್ಯಯುಗದಲ್ಲಿ ದೈವಿ ಪರಿವಾರವಿರ್ತದೆ. ಈ ಈಶ್ವರಿಯ ಪರಿವಾರದಲ್ಲಿ ತಂದೆ ನಿಮ್ಮನ್ನು ಪಾಲನೆಯೂ ಮಾಡ್ತಾರೆ, ಓದಿಸ್ತಾರೆ ಮತ್ತು ಹೂಗಳನ್ನಾಗಿ ಮಾಡಿ ಜೊತೆಗೆ ಕರೆದುಕೊಂಡು ಹೋಗ್ತಾರೆ. ನೀವು ಮನುಷ್ಯರಿಂದ ದೇವತೆಗಳಾಗಲು ಓದುತ್ತೀರಿ. ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದರು ಎಂದು ಗ್ರಂಥದಲ್ಲಿಯೂ ಇದೆ. ಆದ್ದರಿಂದ ಪರಮಾತ್ಮನನ್ನು ಜಾದೂಗಾರನೆಂದು ಹೇಳಲಾಗ್ತದೆ. ನರಕವನ್ನು ಸ್ವರ್ಗವನ್ನಾಗಿ ಮಾಡುವುದು ಜಾದುವಿನ ಆಟವಾಗಿದೆಯಲ್ಲವೇ? ಸ್ವರ್ಗದಿಂದ ನರಕ ಆಗೋದರಲ್ಲಿ 84 ಜನ್ಮ ಮತ್ತು ನರಕದಿಂದ ಸ್ವರ್ಗ ಒಂದು ಸೆಕೆಂಡಿನಲ್ಲಿ ಆಗ್ತದೆ. ಒಂದು ಸೆಕೆಂಡ್ನಲ್ಲಿ ಜೀವನ್ಮುಕ್ತಿ ಸಿಗ್ತದೆ. ನಾನು ಆತ್ಮನಾಗಿದ್ದೇನೆ, ಆತ್ಮವನ್ನು ಅರಿತುಕೊಂಡಿರಿ, ಪರಮಾತ್ಮನನ್ನು ಅರಿತುಕೊಂಡಿರಿ. ಆತ್ಮ ಎಂದರೆ ಏನು ಎನ್ನುವುದನ್ನು ಮತ್ಯಾವುದೇ ಮನುಷ್ಯರು ತಿಳಿದುಕೊಂಡಿಲ್ಲ. ಗುರುಗಳು ಅನೇಕರಿದ್ದಾರೆ, ಸದ್ಗುರು ಒಬ್ಬರೇ ಆಗಿದ್ದಾರೆ. ಸದ್ಗುರು ಅಕಾಲ್ ಎಂದು ಹೇಳ್ತಾರೆ. ಪರಮಪಿತ ಪರಮಾತ್ಮ ಒಬ್ಬರೇ ಸದ್ಗುರುವಾಗಿದ್ದಾರೆ. ಆದರೆ ಗುರುಗಳು ಅನೇಕರಿದ್ದಾರೆ.
ಯಾರೂ ನಿರ್ವಿಕಾರಿಗಳಿಲ್ಲ, ಎಲ್ಲರೂ ವಿಕಾರದಿಂದಲೇ ಜನ್ಮ ಪಡೀತಾರೆ. ಈ ರಾಜಧಾನಿ ಸ್ಥಾಪನೆಯಾಗ್ತಿದೆ. ನೀವು ಎಲ್ಲರೂ ಇಲ್ಲಿ ರಾಜ್ಯ ಭಾಗ್ಯಕ್ಕಾಗಿ ಓದುತ್ತೀರಿ, ರಾಜಯೋಗಿಗಳಾಗಿದ್ದೀರಿ, ಬೇಹದ್ದಿನ ಸನ್ಯಾಸಿಗಳಾಗಿದ್ದೀರಿ. ಆ ಹಠಯೋಗಿಗಳು ಹದ್ದಿನ ಸನ್ಯಾಸಿಗಳಾಗಿದ್ದಾರೆ. ತಂದೆ ಬಂದು ಎಲ್ಲರ ಸದ್ಗತಿ ಮಾಡಿ ಸುಖಿಯನ್ನಾಗಿ ಮಾಡ್ತಾರೆ. ನನ್ನನ್ನೇ ಸದ್ಗುರು ಅಕಾಲಮೂರ್ತಿ ಎಂದು ಹೇಳ್ತಾರೆ. ಅಲ್ಲಿ ನಾವು ಪದೇ ಪದೇ ಶರೀರವನ್ನು ಬಿಡುವುದಾಗಲಿ ತೆಗೆದುಕೊಳ್ಳುವುದಾಗಲಿ ಇರೋದಿಲ್ಲ. ಮೃತ್ಯು ಕಬಳಿಸೋದಿಲ್ಲ. ನಿಮ್ಮ ಆತ್ಮ ಅವಿನಾಶಿಯಾಗಿದೆ, ಆದರೆ ಪತಿತ ಮತ್ತು ಪಾವನವಾಗ್ತದೆ, ನಿರ್ಲೇಪವಲ್ಲ. ನಾಟಕದ ರಹಸ್ಯವನ್ನೂ ಸಹ ತಂದೆ ತಿಳಿಸ್ತಾರೆ. ರಚಯಿತನೇ ರಚನೆಯ ಆದಿಮಧ್ಯಾಂತ್ಯದ ರಹಸ್ಯ ತಿಳಿಸುತ್ತಾರಲ್ಲವೇ? ಜ್ಞಾನಸಾಗರ ಆ ತಂದೆ ಒಬ್ಬರೇ ಆಗಿದ್ದಾರೆ. ಅವರೇ ನಮ್ಮನ್ನು ಮನುಷ್ಯರಿಂದ ದೇವತೆಗಳು, ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡ್ತಾರೆ. ನಿಮ್ಮ ಜನ್ಮ ಕವಡೆ ಸಮಾನ ಇತ್ತು, ಈಗ ನೀವು ಜನ್ಮ ವಜ್ರ ಸಮಾನರಾಗುತ್ತಿದ್ದೀರಿ. ತಂದೆ ಹಂಸೋ ಸೋಹಂನ ಮಂತ್ರವನ್ನು ತಿಳಿಸಿದ್ದಾರೆ. ಆತ್ಮವೇ ಪರಮಾತ್ಮ, ಪರಮಾತ್ಮವೇ ಆತ್ಮ, ಹಂಸೋ ಸೋಹಂ ಎಂದು ಹೇಳ್ತಾರೆ. ಅದರಿಂದ ತಂದೆಯ ಆತ್ಮವೇ ಪರಮಾತ್ಮನಾಗಲು ಹೇಗೆ ಸಾಧ್ಯ ಎಂದು ತಿಳಿಸ್ತಾರೆ. ಈ ಸಮಯದಲ್ಲಿ ಬ್ರಾಹ್ಮಣರಾಗಿದ್ದೇವೆ, ಮತ್ತೆ ನಾವೇ ಬ್ರಾಹ್ಮಣರಿಂದ ದೇವತೆಗಳಾಗ್ತೇವೆ, ನಂತರ ಕ್ಷತ್ರಿಯರಾಗ್ತೇವೆ ಎಂದು ತಂದೆ ನಿಮಗೆ ತಿಳಿಸ್ತಾರೆ. ಕ್ಷತ್ರಿಯರಿಂದ ಶೂದ್ರರು, ಶೂದ್ರರಿಂದ ಬ್ರಾಹ್ಮಣರಾಗ್ತೇವೆ. ನಿಮ್ಮದು ಎಲ್ಲರಿಗಿಂತ ಶ್ರೇಷ್ಠ ಜನ್ಮವಾಗಿದೆ. ಇದು ಈಶ್ವರನ ಮನೆಯಾಗಿದೆ. ತಾವು ಯಾರ ಬಳಿ ಕುಳಿತಿದ್ದೀರಿ? ಮಾತಾಪಿತರ ಬಳಿ ಕುಳಿತಿದ್ದೇವೆ. ಇಲ್ಲಿ ಎಲ್ಲರೂ ಸಹೋದರ ಸಹೋದರಿಯರಾಗಿದ್ದಾರೆ. ತಂದೆ ಆತ್ಮಗಳಿಗೆ ಶಿಕ್ಷಣ ಕೊಡ್ತಾರೆ. ನೀವೆಲ್ಲರೂ ನಮ್ಮ ಮಕ್ಕಳಾಗಿದ್ದೀರಿ. ಆಸ್ತಿ ಪಡೆಯಲು ಅಧಿಕಾರವಿದೆ. ಪರಮಾತ್ಮ ತಂದೆಯಿಂದ ಪ್ರತಿಯೊಬ್ಬರೂ ಆಸ್ತಿ ಪಡೆದುಕೊಳ್ಳಬಹುದಾಗಿದೆ. ವೃದ್ಧರು, ದೊಡ್ಡವರು, ಚಿಕ್ಕವರು ಎಲ್ಲರಿಗೂ ತಂದೆಯಿಂದ ಆಸ್ತಿ ಪಡೆಯುವ ಹಕ್ಕಿದೆ. ಆದ್ದರಿಂದ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಿದರೆ ಪಾಪಗಳು ಭಸ್ಮವಾಗ್ತವೆ ಎಂದು ಮಕ್ಕಳಿಗೂ ತಿಳಿಸಿ. ಭಕ್ತಿ ಮಾರ್ಗದವರು ಈ ಮಾತುಗಳನ್ನು ಸ್ವಲ್ಪವೂ ತಿಳಿಯುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ರಾತ್ರಿ ಕ್ಲಾಸು. ಮಕ್ಕಳು ತಂದೆಯನ್ನು ಗುರುತಿಸ್ತಾರೆ, ತಿಳಿತಾರೆ, ತಂದೆಯೇ ಓದಿಸ್ತಿದ್ದಾರೆ ಎಂದು. ಅವರಿಂದ ಬೇಹದ್ದಿನ ಆಸ್ತಿ ಸಿಗಬೇಕಿದೆ. ಆದರೆ ಮಾಯೆ ಮರೆಸಿ ಬಿಡ್ತದೆ, ಇದೇ ಕಷ್ಟ ಆಗಿದೆ. ಏನಾದರೂ ಒಂದು ವಿಘ್ನವನ್ನು ಹಾಕ್ತದೆ, ಯಾವುದರಿಂದ ಭಯಪಡಲಿ ಎಂದು. ಅದರಲ್ಲೂ ಮೊದಲನೇ ನಂಬರ್ನ ವಿಕಾರದಲ್ಲಿ ಬೀಳ್ತಾರೆ. ಕಣ್ಣು ಮೋಸ ಮಾಡ್ತದೆ. ಕಣ್ಣನ್ನು ತೆಗೆದುಹಾಕುವ ಮಾತಲ್ಲ. ತಂದೆ ಜ್ಞಾನದ ನೇತ್ರ ಕೊಡ್ತಾರೆ. ಜ್ಞಾನ ಮತ್ತು ಅಜ್ಞಾನದ ಯುದ್ಧ ನಡೀತದೆ. ಜ್ಞಾನ ಆಗಿದೆ ತಂದೆ, ವಿಜ್ಞಾನ ಆಗಿದೆ ಮಾಯೆ. ಇದರ ಯುದ್ಧ ಬಹಳ ತೀಕ್ಷ್ಣವಾಗಿದೆ. ಬೀಳುತ್ತಿದ್ದರೂ ತಿಳುವಳಿಕೆ ಬರೋದಿಲ್ಲ. ನಂತರ ತಿಳಿತಾರೆ, ನಾನು ಬಿದ್ದಿದ್ದೇನೆ, ನಾನು ಬಹಳ ನನ್ನ ಅಕಲ್ಯಾಣ ಮಾಡಿಕೊಂಡಿರುವೆನು ಎಂದು. ಮಾಯೆ ಒಂದು ಬಾರಿ ಸೋಲಿಸಿದರೆ ಮತ್ತೆ ಏರುವುದು ಬಹಳ ಕಷ್ಟವಾಗ್ತದೆ. ಬಹಳ ಮಕ್ಕಳು ಹೇಳ್ತಾರೆ, ನಾನು ಧ್ಯಾನದಲ್ಲಿ ಹೋಗ್ತೇನೆ ಎಂದು. ಆದರೆ ಅದರಲ್ಲಿ ಮಾಯೆ ಪ್ರವೇಶವಾಗ್ತದೆ, ಗೊತ್ತೇ ಆಗೋದಿಲ್ಲ. ಮಾಯೆ ಕಳ್ಳತನ ಮಾಡಿಸ್ತದೆ, ಸುಳ್ಳನ್ನು ಹೇಳಿಸುತ್ತೆ. ಮಾಯೆ ಏನು ತಾನೇ ಮಾಡಿಸೋದಿಲ್ಲ, ಮಾತೇ ಕೇಳಬೇಡಿ, ಕೊಳಕು ಮಾಡಿಸಿಬಿಡ್ತದೆ. ಗುಲ್ಗುಲ್ ಆಗ್ತಾ ಆಗ್ತಾ ನಂತರ ಚೀಚಿ ಆಗ್ತಾರೆ. ಮಾಯೆ ಇಷ್ಟು ಜಬರ್ದಸ್ತ್ ಆಗಿದೆ, ಯಾವುದು ಗಳಿಗೆ ಗಳಿಗೆ ಬೀಳಿಸ್ತದೆ. ಮಕ್ಕಳು ಹೇಳ್ತಾರೆ, ಬಾಬಾ ನಾವು ಗಳಿಗೆ ಗಳಿಗೆ ಮರೆತು ಹೋಗ್ತೇವೆ ಎಂದು. ಅದೃಷ್ಟ ರೂಪಿಸುವಂಥವರು ಒಬ್ಬ ತಂದೆಯಾಗಿದ್ದಾರೆ. ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ರೂಪಿಸುವಂಥವರು ಏನು ಮಾಡಲು ಸಾಧ್ಯವಿಲ್ಲ. ಇದರಲ್ಲಿ ಯಾರೇ ಒಬ್ಬರ ಮೇಲೆ ಗಮನವಿಡಲು ಸಾಧ್ಯವಿಲ್ಲ. ಎಕ್ಸ್ಟ್ರಾ ಓದಿಸಲೂ ಆಗೋದಿಲ್ಲ. ಆ ವಿದ್ಯೆಯಲ್ಲಂತೂ ಎಕ್ಸ್ಟ್ರಾ ಓದಿಸಲು ಟೀಚರನ್ನು ಕರೆಸ್ತಾರೆ. ಇಲ್ಲಿ ಅದೃಷ್ಟ ರೂಪಿಸಲು ಎಲ್ಲರಿಗೂ ಏಕರಸವಾಗಿ ಒಟ್ಟಿಗೆ ಓದಿಸಲಾಗ್ತದೆ. ಒಬ್ಬೊಬ್ಬರಿಗೆ ಬೇರೆ ಬೇರೆಯಾಗಿ ಎಲ್ಲಿಯವರೆಗೆ ಓದಿಸಲು ಸಾಧ್ಯ? ಎಷ್ಟೊಂದು ಮಕ್ಕಳಿದ್ದಾರೆ. ಆ ವಿದ್ಯೆಯಲ್ಲಿ ಯಾವುದೇ ದೊಡ್ಡ ಮನುಷ್ಯರ ಮಕ್ಕಳಿದ್ದರೆ ಎಕ್ಸ್ಟ್ರಾ ಖರ್ಚು ಮಾಡಬಹುದು. ಆಗ ಅವರಿಗೆ ಎಕ್ಸ್ಟ್ರಾ ಕೂಡ ಓದಿಸ್ತಾರೆ. ಟೀಚರ್ಗೆ ಗೊತ್ತಿರ್ತದೆ ಇವರು ವಿದ್ಯೆಯಲ್ಲಿ ಡಲ್ ಆಗಿದ್ದಾರೆ, ಆದ್ದರಿಂದ ಹೆಚ್ಚು ಓದಿಸಿ ಇವರನ್ನು ಸ್ಕಾಲರ್ಶಿಪ್ ಪಡೆಯಲು ಲಾಯಕ್ಕಾಗಿ ಮಾಡಿಸಬೇಕು ಎಂದು. ಇಲ್ಲಿ ತಂದೆ ಹಾಗೆ ಮಾಡಲು ಸಾಧ್ಯವಿಲ್ಲ. ಇಲ್ಲಿ ತಂದೆ ಎಲ್ಲರಿಗೂ ಏಕರಸವಾಗಿ ಓದಿಸ್ತಾರೆ. ಅಲ್ಲಿ ಟೀಚರ್ಸ್ದು ಎಕ್ಸ್ಟ್ರಾ ಪುರುಷಾರ್ಥ ಮಾಡಿಸಬೇಕಾಗಿದೆ. ಇಲ್ಲಿ ಎಕ್ಸ್ಟ್ರಾ ಪುರುಷಾರ್ಥ ಯಾರಿಗೆ ಬೇರೆಯಾಗಿ ಮಾಡಿಸೋದಿಲ್ಲ. ಎಕ್ಸ್ಟ್ರಾ ಪುರುಷಾರ್ಥವೆಂದರೆ ಟೀಚರ್ ಸ್ವಲ್ಪ ಕೃಪೆ ಮಾಡ್ತಾರೆ, ಭಲೆ ಹೀಗೆ ಹಣ ಪಡೀತಾರೆ, ಖಾಸಾಗಿ ಸಮಯ ಕೊಟ್ಟು ಓದಿಸ್ತಾರೆ, ಯಾವುದರಿಂದ ಹೆಚ್ಚು ಓದಿ ಬುದ್ಧಿವಂತರಾಗ್ತಾರೆ. ಇಲ್ಲಂತೂ ಹೆಚ್ಚು ಯಾವುದು ಓದುವ ಮಾತೇ ಇಲ್ಲ. ಇವರ ಮಾತು ಒಂದೇ ಆಗಿದೆ. ಮನ್ಮನಾಭಾವದ ಒಂದೇ ಮಹಾಮಂತ್ರ ಕೊಡ್ತಾರೆ. ನೆನಪಿನಿಂದ ಏನಾಗ್ತದೆ? ಇದಂತೂ ನೀವು ಮಕ್ಕಳು ತಿಳಿದಿರುವಿರಿ. ತಂದೆಯೇ ಪತಿತ ಪಾವನಾಗಿದ್ದಾರೆ. ಅವರನ್ನು ನೆನಪು ಮಾಡೋದರಿಂದಲೇ ನಾವು ಪಾವನರಾಗ್ತೇವೆ. ಒಳ್ಳೆಯದು. Good night. ಧಾರಣೆಗಾಗಿ ಮುಖ್ಯಾಂಶಗಳು. ಇಡೀ ಪ್ರಪಂಚ ಈಗ ಸ್ಮಶಾನವಾಗಲಿದೆ, ವಿನಾಶ ಸಮ್ಮುಖದಲ್ಲಿದೆ. ಆದ್ದರಿಂದ ಯಾರೊಂದಿಗೂ ಸಂಬಂಧ ಇಡಬಾರದು. ಅಂತ್ಯಕಾಲದಲ್ಲಿ ಒಬ್ಬ ತಂದೆಯದ್ದೇ ನೆನಪಿರಬೇಕು. ಇದು ಶ್ಯಾಮನಿಂದ ಸುಂದರ, ಪತಿತರಿಂದ ಪಾವನರಾಗುವ ಪುರುಷೋತ್ತಮ ಸಂಗಮಯುಗವಾಗಿದೆ. ಇದೇ ಸಮಯ ಉತ್ತಮ ಪುರುಷರಾಗುವ ಸಮಯವಾಗಿದೆ. ಸದಾ ಇದೇ ಸ್ಮೃತಿಯಲ್ಲಿದ್ದು ಸ್ವಯಂ ತನ್ನನ್ನು ಕವಡೆಯಿಂದ ವಜ್ರ ಸಮಾನ ಮಾಡಿಕೊಳ್ಳಬೇಕು. ವರದಾನ: ಜ್ಞಾನಧನದ ಮೂಲಕ ಪ್ರಕೃತಿಯ ಎಲ್ಲಾ ಸಾಧನಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪದಮಾಪದಂಪತಿ ಭವ. ಜ್ಞಾನಧನ ಸ್ಥೂಲಧನದ ಪ್ರಾಪ್ತಿಯನ್ನು ಸ್ವತಃವಾಗಿ ಮಾಡಿಸ್ತದೆ. ಎಲ್ಲಿ ಜ್ಞಾನಧನವಿದೆ ಅಲ್ಲಿ ಪ್ರಕೃತಿ ಸ್ವತಃ ದಾಸಿಯಾಗುವುದು. ಜ್ಞಾನಧನದಿಂದ ಪ್ರಕೃತಿಯ ಎಲ್ಲಾ ಸಾಧನ ಸ್ವತಃ ಪ್ರಾಪ್ತಿಯಾಗುವುದು. ಆದ್ದರಿಂದ ಜ್ಞಾನಧನ ಎಲ್ಲಾ ಧನಗಳಿಗೂ ರಾಜ ಆಗಿದೆ. ಎಲ್ಲಿ ರಾಜ ಇರ್ತಾನೆ ಅಲ್ಲಿ ಸರ್ವ ಪದಾರ್ಥ ಸ್ವತಃವಾಗಿ ಪ್ರಾಪ್ತಿಯಾಗುವುದು. ಈ ಜ್ಞಾನಧನವೇ ಪದಮಾಪದಂಪತಿ ಮಾಡಿಸುವಂಥದ್ದಾಗಿದೆ. ಪುರುಷಾರ್ಥ ಮತ್ತು ವ್ಯವಹಾರವನ್ನು ಸ್ವತಃವಾಗಿ ಸಿದ್ಧ ಮಾಡಿಸುವುದು. ಜ್ಞಾನಧನದಲ್ಲಿ ಇಷ್ಟು ಶಕ್ತಿ ಇದೆ, ಅದರಿಂದ ಅನೇಕ ಜನ್ಮಗಳಿಗೆ ರಾಜರುಗಳ ರಾಜರನ್ನಾಗಿ ಮಾಡಿಸುವುದು.
ಸುವಾಕ್ಯ: ಕಲ್ಪಕಲ್ಪದ ವಿಜಯಿಯಾಗಿದ್ದೇನೆ. ಈ ಆತ್ಮೀಯ ನಶೆ ಇಮರ್ಜ್ ಆಗಿದ್ದಾಗ ಮಾಯಾಜೀತಾಗುವಿರಿ. ಒಳ್ಳೆಯದು. ಓಂ ಶಾಂತಿ. ಇಂದಿನ ಮುರಳಿಯ ಪ್ರಶ್ನೋತ್ತರ. ಸಂಗಮಯುಗಿ ಈಶ್ವರಿಯ ಪರಿವಾರದ ವಿಶೇಷತೆ ಏನಾಗಿದೆ? ಯಾವುದು ಇಡೀ ಕಲ್ಪದಲ್ಲಿಯೇ ಇರೋದಿಲ್ಲ. ಈ ಸಮಯದಲ್ಲಿಯೇ ಈಶ್ವರ ತಂದೆಯಾಗಿ ನೀವು ಮಕ್ಕಳನ್ನು ಪಾಲನೆ ಮಾಡ್ತಾರೆ, ಶಿಕ್ಷಕರಾಗಿ ಓದಿಸ್ತಾರೆ ಮತ್ತು ಸದ್ಗುರುವಾಗಿ ನಿಮ್ಮನ್ನು ಹೂವನ್ನಾಗಿ ಮಾಡಿ ಜೊತೆಗೆ ಕರೆದುಕೊಂಡು ಹೋಗ್ತಾರೆ. ಸತ್ಯಯುಗದಲ್ಲಿ ಭಲೆ ದೈವಿ ಪರಿವಾರವಿರ್ತದೆ, ಆದರೆ ಇಂತಹ ಈಶ್ವರಿಯ ಪರಿವಾರವಿರೋದಿಲ್ಲ. ಈಗ ನೀವು ಮಕ್ಕಳು ಬೇಹದ್ದಿನ ಸನ್ಯಾಸಿಗಳಾಗಿದ್ದೀರಿ, ರಾಜಯೋಗಿಗಳೂ ಆಗಿದ್ದೀರಿ, ರಾಜ್ಯ ಭಾಗ್ಯಕ್ಕಾಗಿ ಓದುತ್ತಿದ್ದೀರಿ. ಒಳ್ಳೆಯದು. ಓಂ ಶಾಂತಿ.